कैसा है बेटा? तुम्हारा बेटी है। You have to take care.
ಬಹಳ
What exactly is the problem?
Sir, ಅದು ಬ್ಲಾಸ್ಟ್ ಇಂಜುರಿಯಿಂದ ಒಳಗಡೆ ಒಂದು ಬೋನ್ ಪೀಸ್ ಒಳಗಡೆ ಇಂಪಿಂಜ್ ಆಗಿದೆ.
ಇಲ್ಲಿ ಒಳಗಡೆ.
रहने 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 रहने।
बहुत तकलीफ हो रही डॉक्टर साहब बच्चे को यहाँ।
तकलीफ बहुत है।
2, 3, 4 बार हुआ, कौन केयर नहीं करे? इतना बड़ा हादसा होने के बाद आप केयर करे तो सही बोलती हूँ। 3-4 बार हुआ, नन्हे नन्हे बच्चे। क्या
वहां पर ही हो गया, मैं वही बोला मैं सब।
वहाँ पे ही हुआ सर, वहाँ पे।
हम सब पूरा बोले, डॉक्टर को बोले।
सही भाई, ऐसा बच्चे इतना डैमेज है तो कितना परेशान है तुम देखो। बच्चे तड़प रहे ना, तड़प रही वो बच्चे।
देख लेते हैं, चिंता मत करो, डॉक्टर्स वगैरह देख रहे हैं।
इधर का सब पूरा कुछ भी नहीं, पूरा जल गया है सर।
ठीक है।
रहने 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 उसको।
नहीं मरेंगे।
अरे रहने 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 रहने
नहीं नहीं, चाचा चाचा।
रहने।
ಸರ್, ಹಾಂ ಸರ್, ಬರ್ನ್ ಆಗಿದೆ ಎಲ್ಲ, ಫುಲ್ ಫೇಸ್ ಅಲ್ಲೆಲ್ಲ ಅದು ಫ್ಲೇಮ್ಸ್ ಇಂದ ಆಗಿದೆ ಸರ್, ಎಲ್ಲ ಕಡೆ ಸ್ವಲ್ಪ ಸ್ವಲ್ಪ ಅದು ಫೀಲ್ ಆಗಿದೆ.
ಬರ್ನ್ ಇಂಜರೀಸ್
ಬರ್ನ್ ಆಗಿದೆ, ಅದು ಒಂದು ಪೀಸ್ ಬಂದು ಒಳಗೆ ಹತ್ತದೆ.
ಹಾಂ.
कितने उम्र के हैं?
3.5 साल की है।
प्रदीप।
ए प्रदीप।
इसका क्या इलाज का खर्चा वगैरह है, हम राजशेखर वगैरह सब मिलकर बोले हैं, हम सब देख लेते हैं। 25,000 रुपए रख लो।
अंदर रखो, फिर बाद में करेंगे, क्या है, मैं
अंदर रख लो।
अच्छी बात।
आता हूँ, मैं देख के करेंगे।
ಚಿಂತೆ ಬಹಳ ನೋವಿನ ಸಂಗತಿ ಇದೆ, ಬಹಳ ದುಃಖದ ಸಂಗತಿಯಾಗಿದೆ. ಇವತ್ತು ನಿನ್ನೆ ಏನೋ ಬೀದರ್ ಜಿಲ್ಲೆ ಹುಮನಾಬಾದ್ ತಾಲೂಕಿನ ಮೊಳಕೇರಾದಲ್ಲಿ ಏನು ಸ್ಫೋಟ ಆಗಿದೆ, ಅದರಿಂದ 4 ಮಕ್ಕಳಿಗೆ ಇವತ್ತು ಸುಟ್ಟಿನ ಗಾಯಗಳಾಗಿದ್ದಾವೆ. ಇಬ್ರು ಸ್ವಲ್ಪ ಹಿರಿಯರು, ಇವತ್ತು ಅವರಿಗೂ ತೀವ್ರ ಗಾಯಗಳಾಗಿದ್ದಾವೆ ಮತ್ತು ಅವರೆಲ್ಲರಿಗೆ ಚಿಕಿತ್ಸೆ ಕೊಡಲಾಗ್ತಾ ಇದೆ. ಜಿಲ್ಲಾಡಳಿತ ನಿಗಾ ಇಕ್ಕಿದೆ. ನಾನು, ರಹೀಂ ಖಾನ್ ಅವರು, ರಾಜಶೇಖರ್ ಪಾಟೀಲ್ ಅವರು ಇವತ್ತು ಇಲ್ಲಿಗೆ ಬಂದು ಆ ಗಾಯಾಳುಗಳಿಗೆ ಭೇಟಿಯಾಗಿದ್ದೇವೆ. ವೈದ್ಯರಿಗೆ ಇವತ್ತು ಸೂಚನೆ ಕೊಟ್ಟಿದ್ದೇವೆ, ಎಲ್ಲಾ ರೀತಿ ಏನೇನು ಉತ್ತಮವಾದಂತ ಅವರಿಗೆ ಚಿಕಿತ್ಸೆ ಕೊಡಬೇಕು ಅಂತೇಳಿ ಹೇಳಿದ್ದೇವೆ. ಜಿಲ್ಲಾಧಿಕಾರಿಯವರು, ಮುಖ್ಯ ಕಾರ್ಯನಿರ್ವಾಹಕಾಧಿಕಾರಿ, ಪೊಲೀಸ್ ವರಿಷ್ಠಾಧಿಕಾರಿ ಇವರೆಲ್ಲರೂ ಇವತ್ತು ಈ ಒಂದು ಘಟನೆ ಬಗ್ಗೆ ಪೂರ್ಣ ಪ್ರಮಾಣದಲ್ಲಿ ಇವತ್ತು ತನಿಖೆ ಮಾಡುವಂಥದ್ದರ ಬಗ್ಗೆ ಮತ್ತು ಯಾಕೆ ಆಗಿದೆ, ಏನಾಗಿದೆ, ಇದರ ಹಿನ್ನೆಲೆ ಏನಿದೆ ಅನ್ನುವಂಥದ್ದರ ಬಗ್ಗೆ ಇವತ್ತು ಅವರು ತನಿಖೆ ಮಾಡ್ತಾ ಇದ್ದಾರೆ.
ಸರ್ಕಾರ ಇದನ್ನು ಅತ್ಯಂತ ಗಂಭೀರತೆಯಿಂದ ಪರಿಗಣನೆ ಮಾಡಿದೆ.
ಇಲ್ಲ ಸರ್.
ನೀವು ಇನ್ನೇ ಕೇಳಿ ಪೂರ್ತಿ. ನಿನ್ನೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಭೇಟಿಯಾಗಿದ್ದೇನೆ. ಭೇಟಿಯಾಗಿ ಅವರಿಗೆ ಏನು ವಸ್ತುಸ್ಥಿತಿ ಇದೆ ಅಂತ ಹೇಳಿ ಅವರಿಗೆ ಮನವರಿಕೆ ಮಾಡಿಕೊಟ್ಟಿದ್ದೇನೆ. ಆ ಯಾರ್ಯಾರು ಗಾಯಾಳುಗಳಿದ್ದಾರೆ, ಅವ್ರ ಸಂಪೂರ್ಣವಾದಂತಹ ಚಿಕಿತ್ಸೆ ವೆಚ್ಚ ಸರ್ಕಾರ ಭರಿಸ್ತದೆ. ಮತ್ತೆ ಈ ಒಂದು ಪ್ರಕರಣದ ಹಿಂದೆ ಯಾರೇ ಇದ್ರೂ ಮತ್ತು ಇದಕ್ಕೆ ನಿರ್ಲಕ್ಷ್ಯ, ನಮ್ಮ ಅಧಿಕಾರಿಗಳ ನಿರ್ಲಕ್ಷ್ಯ ಇದ್ರೂ ಸಹಿತ ಕೆಳ ಹಂತದಲ್ಲಿ ಇದರಲ್ಲಿ ಯಾರೇ ಭಾಗಿಯಾಗಿದ್ರು ಪೂರ್ಣ ಪ್ರಮಾಣದಲ್ಲಿ ಬಹಳ ಆಳವಾಗಿ ತನಿಖೆ ನಡೀತದೆ. ಮತ್ತೆ ತನಿಖೆ ಆಧಾರದ ಮೇಲೆ ಕಾನೂನು ರೀತಿಯ ಕ್ರಮನೂ ಆಗ್ತದೆ. ಆ ಗ್ರಾಮಸ್ಥರಾಗಲಿ ಯಾರು ಆತಂಕ ಪಡುವಂತದ್ದು ಅವಶ್ಯಕತೆ ಇಲ್ಲ ಅನ್ನುವಂತ ಒಂದು ಮಾತನ್ನು ಇಲ್ಲಿ ಹೇಳಿಕೆ ಬಯಸ್ತೇನೆ.
ಅಲ್ಲ ಸರ್, ಇಷ್ಟಾದ್ರೂ.